ಬರ್ತವೆ.
ಈ ಬತ್ತುತ್ತಾ ಬರುತ್ತಂತೆ. ಆ ಬತ್ತಿದ ಮೇಲೆ ಗಿಡ ಬತ್ತಿದ ಮೇಲೆ ನೀವು ನೀರು ಕೊಟ್ಟರೆ ಅದು ಮತ್ತೆ ರಿಕವರಿ ಆಗೋದಿಲ್ಲ. ಅದು ಇದು ಇದು ಹೋಯ್ತಂದ್ರೆ ಇದರಿಂದ ಯಾವುದೇ ತರದ ಇಳುವರಿನ ನೀವು ಎಕ್ಸ್ಪೆಕ್ಟೇಷನ್ ಮಾಡ್ಕೊಳಂಗೆ ಇಲ್ಲ, ಹೋಯ್ತು.
ಹಾಗಾಗಿ ಅದನ್ನ ಒಂದ್ ವೇಳೆ ನಾವು ಮಯಸ್ಸರ್ ಕಾಪಾಡ್ಕೊಂಡು ಇದನ್ನ ಗಿಡ ಉಳಿಸ್ಕೊಂತೀನಿ ಅಂತಂದ್ರೂ ವಾತಾವರಣದಲ್ಲಿ ನಿಮಗೆ ನಲ್ವತ್ತು ನಲ್ವತ್ತೆರಡು ಡಿಗ್ರಿ ಹೋತು ಅಂದ ತಕ್ಷಣ ಬೋರರು ಬಂದು ನಿಮಗೆ ಸ್ಟೆಮ್ ಬೋರರ್ ಬಂದು ಹೊಡೆದ್ ಬಿಡುತ್ತೆ.
ಹೌದು ಸರ್, ಹೌದು. ಇಪ್ಪತ್ತೈದು ಡಿಗ್ರಿ ಕ್ರಾಸ್ ಆದ್ರೆ ಇಲ್ಲಿ ಅಲ್ಲೇ ಏಲಕ್ಕಿ
ಬಂದ್ ಎಲ್ಲ ಏಲಕ್ಕಿನೂ ಬರಲ್ಲ, ಕಾಫಿನೂ ಬರಲ್ಲ. ಕಾಫಿ ಪ್ಲಾಂಟೇಶನ್ ಈಗ ಮೂವತ್ತಾರು ಹೋಗ್ತಾ ಇದೆಯಲ್ಲ, ಇನ್ನು ಐದು ವರ್ಷಕ್ಕೆ ಬೇಕಿದ್ರೆ ಇವಾಗ ಬರೆದು ಇಟ್ಕೊಳ್ಳಿ ಎಲ್ರೂ, ಐದು ವರ್ಷಕ್ಕೆ ಆರು ವರ್ಷಕ್ಕೆ ಫಸ್ಟ್ ಮೊದಲನೇ ಹಂತದಲ್ಲಿ ಏನು ಅರೇಬಿಕಾ ತೋಟಗಳಿದಾವಲ್ಲ ಅವೆಲ್ಲವೂ ನಾಶವಾಗಿ ಹೋಗ್ತವೆ. ಮೊದಲನೇ, ಹೌದು, ಮಲ್ನಾಡಲ್ಲೇನೆ ಮಲ್ನಾಡಲ್ಲೇ ಅಷ್ಟು ನಾಶವಾಗಿ ಹೋಗುತ್ತೆ. ಇವತ್ತು ಪ್ರೆಸೆಂಟ್ ಸ್ಟಾರ್ಟ್ ಆಗಿದೆ ಕಳೆದ ಮೂರು ವರ್ಷದಿಂದ. ನಾನಲ್ಲಿ ಐದು ವರ್ಷದಿಂದ ಹೇಳ್ತಾ ಬರ್ತಾ ಇದ್ದೀನಿ ಹೋಗುತ್ತೆ ಅಂತ ಹೇಳಿ. ಇವು ಕಳೆದ ಮೂರು ವರ್ಷದಿಂದ ಒಂದ್ ಎಕರೆಗೆ ಮುನ್ನೂರ ಐವತ್ತರಿಂದ ನಾನೂರು ಗಿಡನ ತೆಗಿತಾ ಇದಾರೆ ಬೋರರಿಂದ.
ಸ್ಟಂಬು
ಹೌದು, ಹಾಗಾಗಿ ಅಲ್ಲಿ ಯಾವಾಗ ಮೂವತ್ತಾರಕ್ಕೆ ಹೋಯ್ತು ಬೋರರು ಅವು ಕಾಫಿ ತೋಟದಲ್ಲಿ ವಾಸಸ್ಥಾನ ಮಾಡ್ಕೊಂಡ್ಬಿಡ್ದಾವೆ ಈಗ
ಸರ್, ನಮ್ಮ ಅಡಿಕೆನೇ ಹೋಗ್ತದೆ ಸರ್, ಇಪ್ಪತ್ತೈದು ವರ್ಷಕ್ಕೆ ಹೋಗ್ತದೆ ಅಡಿಕೆ.
ಹೋಗುತ್ತೆ. ಅದು ಅದು ಕಾ ಅದು ಗೊಬ್ಬರ ಕೆಮಿಕಲ್ ಹಾಕೋದ್ರಿಂದ ಮತ್ತು ಮಣ್ಣು.
ಇಲ್ಲ ಸರ್, ಅದಕ್ಕೂ ಸ್ಟಂಬೋರರ್ ಬಂದಿದೆ ಇವಾಗ. ಕೆಂಪು ಮೊನ್ನೆ ನೋಡ್ತಾ ಇದ್ದೆ, ಕೆಂಪು ಹುಳ ಹೊಡಿತಾ ಇದೆ ಅದನ್ನ.
ಹ್ಮ್ ಹಾಗಾಗಿ ಅಲ್ಲ, ಇನ್ ಮುಂದೆ ನಾವು ಪರ್ಟಿಕ್ಯುಲರ್ ಆಗಿ ಇಂಥ ಇಂಥ ರೋಗ ಅಂತ ಎಲ್ಲಿ ಐಡೆಂಟಿಫೈ ಮಾಡಿದ್ವಲ್ಲ, ಆ ರೋಗಗಳಿಗಿಂತನೂ ಭಿನ್ನವಾದಂತ ರೋಗಗಳು ಬರ್ತವೆ, ವೈರಸ್ಗಳು ಬರ್ತವೆ, ವೈರಸ್ಗಳು ವೈರಸ್ ಬಂದ್ಬಿಡುತ್ತೆ.
ವಾತಾವರಣ ತಕ್ಷಣ ಬದಲಾಗ್ತಾ ಇದೆ.
ಅವಾಗ ಏನು ಉಳಿಸ್ಕೊಳಕ್ಕಾಗಲ್ಲ. ನಾವೆಲ್ಲಿ ಉಳಿಸ್ಕೋಬಹುದು ಅಂತಂದ್ರೆ, ಅವತ್ತು ಪದ್ಮನಾಭ ಹೇಳಿದ್ರಲ್ಲ, ಅಲ್ಲಿ ಹಳದಿ ರೋಗ, ಎಲೆ ಚುಕ್ಕಿ ರೋಗ ಕರಾವಳಿ ಪ್ರದೇಶದಲ್ಲಿ ದಟ್ಟವಾಗಿ ಕಾಡ್ತಾ ಇದೆ. ಅವ್ರು ಕಳೆದ ಏಳೆಂಟು ವರ್ಷದಿಂದ ಜೀವಾಮೃತದಲ್ಲಿ ಅವ್ರ ಜೀವ ತೋಟ ಮೇಂಟೈನ್ ಮಾಡ್ತಾ ಇದಾರೆ. ಅವ್ರ ತೋಟದಲ್ಲಿ ಯಾವ್ದು ಹಳದಿ ರೋಗನೂ ಇಲ್ಲ, ಎಲೆ ಚುಕ್ಕಿ ರೋಗನೂ ಇಲ್ಲ. ಇಲ್ಲೇ ಎನ್ ಆರ್ ಪುರದ ಹತ್ರ, ಕೊಪ್ಪದ ಹತ್ರ ಒಬ್ಬ ಒಂದ್ ಎರಡು ಎಕರೆ ಜಾಗ ಇರೋ ಅವನು, ಅವನೇನ್ ಮಾಡಿದ, ಜೀವಾಮೃತ ಮಾಡ್ಲಿಲ್ಲ, ಬರೀ ಸ್ಲರಿ ಕೊಟ್ಟ. ಸ್ಲರಿ ಕೊಟ್ಟದ್ರಿಂದ ಏನಾಯ್ತು ಅಂತಂದ್ರೆ, ಹತ್ತು ಕೆಜಿನಲ್ಲಿ ಸಗಣಿನಲ್ಲಿ ಏನೇನಿರುತ್ತೆ ಅದೆಲ್ಲದೂ ಜೀವಾಮೃತದಲ್ಲಿ ಡಬಲ್ ಆಗುತ್ತೆ ಅಷ್ಟೇನೆ. ಇಲ್ಲೇನ್ ಮಾಡಿದೆ, ಇವ್ನು ಸ್ಲರಿನೇ ಡೈಲಿ ಕೊಡ್ತಾ ಹೋದ್ನಲ್ಲ, ಆ ಸಗಣಿನಲ್ಲಿದ್ದಂಥ ಜೀವಾಣುಗಳು ಅಷ್ಟು ಮಣ್ಣಿನ ತುಂಬಾ ವ್ಯಾಪಿಸ್ಕೊಂಡ್ಬಿಟ್ಟು ಆ ಸೂಡೋಮನಸ್ಸು, ಟ್ರೈಕೋಡರ್ಮ ಎಲ್ಲ ಇರ್ತಾವಲ್ಲ, ಅವೆಲ್ಲವೂ ಕೊಳೆ ರೋಗ ಕೀಟ ಎಲ್ಲವನ್ನು ನಾಶ ಮಾಡಿ ಮಣ್ಣನ್ನ ಆರೋಗ್ಯವಾಗಿ ಇಟ್ಕೊಂಡು, ಪಕ್ಕದ ತೋಟ ಬದಿಂದೆ ಪಕ್ಕದ ತೋಟ ಹಳದಿಯಾಗಿ ಎಲ್ಲ ಗರಿ ಇಳೆ ಬಿದ್ದವೆ, ಇವನ್ ತೋಟಕ್ಕೆ ಏನೂ ಆಗಿಲ್ಲ.
ಕೊನೆಗೆ ಬಂದಿದ್ ಮ್ಯಾಟ್ರ್ ಅಲ್ಲಿಗೆ ಸರ್. ಈಗೇನು ಪೆಸ್ಟಿಸೈಡ್ಗಳನ್ನ ಸ್ವಲ್ಪ ಆದಷ್ಟು ಅವಾಯ್ಡ್ ಮಾಡಿ ಅನ್ನೋ ಲೆಕ್ಕಾಚಾರಕ್ಕೆ ನೀವು ಬಂದಿದ್ದೀವಿ ಇವಾಗ.
ಆದ್ರೆ ಅವಾಯ್ಡ್ ಮಾಡೋದಲ್ಲ, ಅವಾಯ್ಡ್ ಮಾಡೋದಲ್ಲ, ಬಿಟ್ಟು ಬಿಡ್ಬೇಕು, ಬಿಟ್ಟು ಬಿಡ್ಬೇಕು, ಕೊಡ್ಲೇಬಾರ್ದು.
ಬಿಡಬೇಡಿ ಕೆಮಿಕಲ್ಗೆ ಯಾರು ಆದ್ಯತೆ ಕೊಡಬೇಡಿ, ಕೆಮಿಕಲ್ ಕೊಟ್ಟಷ್ಟು ಭೂಮಿಲಿರೋ ಸೂಕ್ಷ್ಮಾಣು ಜೀವಿಗಳೆಲ್ಲ ಸಾಯ್ತಾ ಬರುತ್ತೆ ಅಂತ.
ಹೌದೌದು. ಈಗ ನೋಡಿ, ಈಗ ನೋಡಿ, ಈಗ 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 ಇಲ್ಲಿ ಕೆಳಗಡೆಗೆ ಮುಚ್ಚಿಗೆ ಲೈವ್ Mulching ಇದೆ, ಸ್ಟ್ರಾ ಮಲ್ಚಿಂಗು ಇದೆ, ಎರಡು ಇತ್ತು ಅಂತಂದ್ರೆ ಈ ಮಣ್ಣು ಆಟೋಮೆಟಿಕ್ ಆಗಿ ಬದಲಾವಣೆ ಆಗೋಗ್ಬಿಡುತ್ತೆ, ಬದಲಾವಣೆ ಆಗ್ಬಿಡುತ್ತೆ. ಆ ಬದಲಾವಣೆ ತರಬೇಕು ಅಂತಂದ್ರೆ ನಾವು Natural farming ಕಡೆಗೆ ಹೋಗ್ಲೇಬೇಕು. ಹೋದಾಗ ಇದೆಲ್ಲ ಸಾಧ್ಯವಾಗುತ್ತೆ. ಆಮೇಲೆ ನಮ್ಮ ಏರಿಯಾಕ್ಕೆ ಏನೇನ್ ಬೇಕು ಬೆಳೆಗಳನ್ನ ಮಾಡಿ, ಏನ್ ತೊಂದರೆ ಇಲ್ಲ.
ಸೂಕ್ಷ್ಮಾಣು ಜೀವಿಗಳು ಭೂಮಿಯಲ್ಲಿ ವೃದ್ಧಿ ಮಾಡ್ತಾ ಹೋದ್ರೆ ಆದಷ್ಟು ಬರ್ತಾ ರೋಗಗಳನ್ನ ತಂತಾನಾಗೆ ಪ್ರಕೃತಿ ನಿವಾರಣೆ ಮಾಡ್ತಾ ಹೋಗುತ್ತೆ.
ಇಲ್ಲೇ ಮಾಡ್ತಾ ಅವಾಯ್ಡ್ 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 ಮಾಡ್ತಾ ಹೋಗ್ಬೋದು.
ಕಷ್ಟಪಟ್ಟರೆ ಆಗುತ್ತೆ.
ಅದಕ್ಕೆ ಆದಷ್ಟು ದಯವಿಟ್ಟು ಆ, ಇಲ್ಲಿಗೆ ಅಂದ್ರೆ ಯಾವಾಗ ಇಪ್ಪತ್ತೈದು ಡಿಗ್ರಿ ಸೆಲ್ಸಿಯಸ್ಗಿಂತ ಯಾವ ಬೆಳೆ ಬರಲ್ಲ ಆ ಬೆಳೆನ ನಾವು ಆ್ಯಡ್ ಮಾಡ್ತಾ ಹೋಗ್ಬೇಕು.
ರೈತರು ಕಥೆಗಳು ಅಲ್ಲಿ ಯಾರಿಗೆ ಹೇಳ್ಬೇಕು, ಏನ್ ಮಾಡ್ಬೇಕು, ನಾವು ನಾವು
ಈ ಕೋಕೋ ಅದು ನಲ್ವತ್ತು ಬಂದ್ರೂ ತಡ್ಕೊಳ್ಳುತ್ತೆ. ಆಮೇಲೆ ಮ್ಯಾಂಗೋಸ್ಟೀನು ಇವೆಲ್ಲವೂ ಅವೆಲ್ಲವೂ ನಲ್ವತ್ತು ನಲ್ವತ್ತೈದು ಡಿಗ್ರಿ ಬಂದ್ರೂ ತಡೆದೋಗುತ್ತೆ. ಅವಕ್ಕೆ ಬೇಕಾಗಿರೋದೇನು? ಮೇಲ್ ನೆರಳು, ಕೆಳಗಡೆ ನೀರು, ಅವಷ್ಟನ್ನು ಕೇಳ್ತವೆ. ಅಂಥ ಬೆಳೆಗಳು ನಾವು ಕಂಪೋಸ್ ಮಾಡ್ತಾ ಹೋಗ್ಬೇಕು.
ಆಮೇಲೆ ಡೈವರ್ಸಿಫೈ ಮಾಡಿದಷ್ಟು, ಬಹು ಬೆಳೆ ಮಾಡಿದಷ್ಟು ರೋಗಗಳನ್ನ ತೋಟಿಲಿ ಇಡ್ಬೋದು,
ಅಲ್ಲ, ರೋಗಗಳು ಬಹುಬೆಳೆ ಪದ್ಧತಿಯಿಂದ ಒಂದರಿಂದ ಬರಲ್ಲ, ಅವಾಯ್ಡ್ ಮಾಡ್ಬೋದು.
ಅಲ್ಲ ಅವಾಯ್ಡ್ ಮಾಡ್ಬೋದು.
ಜೊತೆನಲ್ಲಿ ಈ ತರ ಕಳೆಗಳನ್ನ ಬೆಳೆಸ್ತಾ ಹೋಗ್ಬೇಕು, ಡೈವರ್ಸಿಟಿ ಕ್ರಿಯೇಟ್ ಆಗ್ಬೇಕು. ಈಗ ಡೈವರ್ಸಿಟಿನಲ್ಲಿ ಲಕ್ಷಾಂತರ ಇವಿದಾವೆ, ಜಾತಿ ಇದಾವೆ. ಅಷ್ಟರಲ್ಲಿ ನಮ್ಮಲ್ಲಿ ನೂರಾರು ನಮ್ಮಲ್ಲಿ ಕ್ರಿಯೇಟ್ ಆಗ್ಬೇಕು. ನೂರಾರು ಕ್ರಿಯೇಟ್ ಆದ್ರೆ ಏನಾಗುತ್ತೆ ಅಂತಂದ್ರೆ ಆಟೋಮೆಟಿಕ್ ಆಗಿ ನೇಚರ್ ಕಂಟ್ರೋಲ್ ಮಾಡ್ಕೊಳ್ಳುತ್ತೆ ಎಲ್ಲದನ್ನು. ಹಾಗಾಗಿ ಈ ಅನೇಕ ಈ ಸೊಪ್ಪು, ಈ ಹುಲ್ಲಿನ ಕಳೆ ಎಲ್ಲ, ಗೆಳೆ ಗೆಡ್ಡೆ ಕಳೆ, ಎಲೆ ಕಳೆ ಎಲ್ಲ ಬೆಳೆದವೆ. ಸಾಕು, ಇದೇ ಬೆಳೆದಿಲ್ಲೇ ಸತ್ರೆ ಎಷ್ಟು ನಮಗೆ ಹ್ಯೂಮಸ್ ಕೊಡುತ್ತೆ. ಆಮೇಲೆ ಅಲ್ಲಿ ಸಿ ಎನ್ ರೇಷಿಯೋ ಜಾಸ್ತಿ ಆಗ್ತಾ ಹೋಗುತ್ತೆ ಏಕದಳ ಮತ್ತು ದ್ವಿದಳದ ಕಳೆಗಳಿಂದ. ಆಮೇಲೆ ಅದರದ್ದು ಕರಿಗೆ ಬಿದ್ದಾಗ ನಿಮಗೆ ಬಯೋಮಾಸ್ ಕ್ರಿಯೇಟ್ ಆಗುತ್ತೆ. ಆಮೇಲೆ ನಿಮ್ಮದು ಕೋಕೋದ ಎಲೆ ಉದುರುತ್ತೆ, ಅಡಿಕೆ ಎಲೆ ಉದುರುತ್ತೆ, ಎಲ್ಲ ಎಲೆನೂ ಅಲ್ಲಲ್ಲೇ ಬಿಡ್ತಾ ಹೋದ್ರೆ ನಿಮಗೆ ಒಂದು ದಿನದ ಶ್ರಮ ತಪ್ಪುತ್ತೆ. ಏ ತೆಗೆದಾಕ್ಬೋದು ಬಿಡಿ ಸರ್ ಅನ್ಬೋದು, ಆದ್ರೆ ತೆಗೆದಾಕೋದ್ರಿಂದ ಏನ್ ಎಫೆಕ್ಟ್ ಆಗುತ್ತೆ ಅಂತ ನಾನು ಮೊದ್ಲು ಯೋಚನೆ ಮಾಡ್ಬೇಕು. ಆ ಗರಿನ ನಾನು ಮತ್ತೆ ಬೇರೆ ಕಡೆಗೆ ಎತ್ತಿ ಹಾಕ್ತೀನಿ ಅಂತಂದ್ರೆ ಏನಾಗುತ್ತೆ? ಏನಿಲ್ಲ, ನನ್ನ ಶ್ರಮ ಏನಾಗಲ್ಲ ಸರ್, ಎತ್ತಿ ಹಾಕ್ತೀನಿ ಅನ್ಬೋದು. ಆದ್ರೆ ಆ ತಳಭಾಗದಲ್ಲಿ ಆ ಮಣ್ಣು ಜೀವಿಗಳಿಗೆ ವಾಸ ಮಾಡೋಂಥ ಸ್ಥಾನಕ್ಕೆ ನಾವು ಡಿಸ್ಟರ್ಬ್ ಮಾಡ್ತಾ ಹೋಗ್ತೀವಿ.
ಅದಕ್ಕೆ ಮನೆಗಳು ಮನೆ
ಮನೆಗಳವು ಎಲ್ಲ ವಾಸ ಸ್ಥಾನ ಅದೆಲ್ಲ. ಅಲ್ಲಿ ಆ ಕ್ಲೈಮೇಟ್ ಕ್ರಿಯೇಟ್ ಆಗಿರುತ್ತಲ್ಲ, ಮತ್ತೆ ತೆಗೆದಾಕಿ ಅಂತಂದ್ರೆ ಮತ್ತೆ ಬೆಳಕು ಬರುತ್ತೆ, ಗಾಳಿ ಬರುತ್ತೆ, ಎಲ್ಲ ಬರ್ ನೀರು ಬರುತ್ತೆ, ಕೊಚ್ಚಿ ಹೋಗುತ್ತೆ, ಈ ಥರದ್ದೆಲ್ಲ ಕ್ರಿಯೆಗಳು ಆಗ್ತಾ ಹೋಗ್ತವೆ. ಅವು ಮತ್ತೆ ಹೊಸ ಜಾಗ ಹುಡ್ಕೊಂಡು ಹೋಗ್ಬೇಕು. ಅಲ್ಲೇ ಇದ್ರೆ ಅವು ಸಂತತಿ ಹೆಚ್ಚು ಮಾಡ್ಕೊಳಕ್ಕೆ, ವಾಸ ಮಾಡ್ಕೊಳಕ್ಕೆ, ಅಲ್ಲಿ ಬಿಡಂತ ಮಲಮೂತ್ರ, ಅದು ಸಾಯಂತ ವಸ್ತು, ಇವೆಲ್ಲವೂ ಗೊಬ್ಬರವಾಗಿ ಕನ್ವರ್ಟ್ ಆಗ್ತಾ ಹೋಗ್ತವೆ. ಹಾಗಾಗಿ ಅದಕ್ಕೆ ಏನು ಮಾಡ್ಲೇಬಾರ್ದು. ಮಾಡಿದಷ್ಟು ನಮ್ಮ ಶ್ರಮ, ಸಣ್ಣ ಶ್ರಮನೂ ನಾವು ಲೆಕ್ಕಕ್ಕೆ ಹಾಕಿಬೇಕು, ಸಣ್ಣ ದುಡ್ಡನ್ನು ಲೆಕ್ಕಕ್ಕೆ ಹಾಕಿಬೇಕು. ಅವಷ್ಟನ್ನು ನಾನು ನಿಲ್ಲಿಸಿದೆ ಅಂತಂದ್ರೆ ವರ್ಷದ ಬೆನಿಫಿಟ್ ಎಷ್ಟಾಗ್ತಾ ಹೋಗುತ್ತೆ? ಹತ್ತು ಸಾವಿರನೇ ಆಗ್ಲಿ, ಹತ್ತು ಸಾವಿರನೇ ಆಗ್ಲಿ ಒಂದು ಒಂದು ಒಳ್ಳೆ ದುಡ್ಡೇ ಅದು.
ಒಳ್ಳೆ ದುಡ್ಡಯ್ಯ, ಒಂದು ರೂಪಾಯಿ ದುಡ್ಡಯ್ಯ.
ಹಾ, ತುಂಬಿ ಮತ್ತೆ ಹೊರಗಡೆಯಿಂದ ಮತ್ತೆ ಮಣ್ಣು ತಂದು ಹಾಕೋದು ಬೇಡ.
ಹ್ಮ್
ಹಾಗಾಗಿ ಅದಕ್ಕೆ ನೀವು ಜೀವಾಮೃತ ಮತ್ತೆ ನಾಳೆಯಿಂದನೇ ಕೊಡ್ತಾ ಹೋಗ್ತೀರಿ, ಜೀವಾಮೃತ ಕೊಡ್ತಾ ಹೋಗಿ.
ಅದು ಜೀವಾಮೃತ ಮಾಡ್ಬೇಕು.
ಈಗ ನೋಡಿ, ಇವ್ರಿಗೆ ಕೊಟ್ಟಿದಾರಲ್ಲ, ಒಂದು ಎಲೆನೆಲ್ಲಾರುವೆ ಒಂದ್ ಸ್ವಲ್ಪನಾರು ಯಾವುದೇ ತರದ ರೋಗದ ಲಕ್ಷಣಗಳು ಇಲ್ಲ.
ಇಲ್ಲ,
ಅರಿತು ಎಷ್ಟಿದೆ ನೋಡ್ಕೊಳ್ಳಿ, ಆ ಹಸಿರಿನ ಅರಿತು ಇದೆಯಲ್ಲ, ಅರಿತು ಯಾವ ಪ್ರಮಾಣದಲ್ಲಿದೆ ಅಂತ ನೋಡ್ಕೊಳ್ಳಿ.
ಇವೆಲ್ಲ ಹಂಗೆ ಅದು.
ತುಂಬಾ.
ಹಾಗಾಗಿ ಅದಕ್ಕೆ ಜೀವಾಮೃತ ಕೊಟ್ಟ ತಕ್ಷಣ ಏನಾಗುತ್ತೆ ಅಂದ್ರೆ ಒಂದು ಕ್ಲೈಮೇಟ್ ಕ್ರಿಯೇಟ್ ಆಗಿ ಏನೇನ್ ಬೇಕು ಅಷ್ಟನ್ನು ಅದು ಸಪ್ಲೈ ಮಾಡೋಂಥ ಕೆಲಸನ ಅದು ಮಾಡ್ತಾ ಹೋಗುತ್ತೆ. ಭೂಮಿ, ಭೂಮಿನಲ್ಲಿರೋ ಜೀವಾಣುಗಳು.
ಇಲ್ಲಿ ನಾವೇನೇ ಮುಚ್ಚಿಗೆ ಮಾಡ್ತೀವಿ, ನಾವು ಮತ್ತೆ ರೀಸೈಕಲ್ ಆಗ್ತಾ ಇರುತ್ತಲ್ಲ, ನಾವು ಮುಚ್ಚಿಗೆ ಮಾಡೋದ್ರಿಂದ ಮತ್ತೆ ಪೋಷಕಾಂಶಗಳು ಮಣ್ಣಿಗೆ ರಿಲೀಸ್ ಆಗ್ತವೆ, ಮಣ್ಣಲ್ಲಿ ಮತ್ತೆ ಸೃಷ್ಟಿ ಆಗ್ತವೆ, ಮತ್ತೆ ಅದನ್ನು ತಿನ್ನುತ್ತೆ, ಮತ್ತೆ ಸೃಷ್ಟಿ ಆಗ್ತಾ ಹೋಗುತ್ತೆ. ಹಾಗಾಗಿ ಅದಕ್ಕೆ ಡಿಸ್ಟರ್ಬ್ ಮಾಡಕ್ ಹೋಗ್ಬಾರ್ದು. ನೀವು ಏನ್ ಮಾಡಿದಿರಿ ಮಾಡಿ, ಆಮೇಲೆ ಇಲ್ಲಿ ಏನೇನು ವಾತಾವರಣ ಬೆಳ್ಕೋಬಹುದು ಆ ಥರದ್ದು ಬೇಕಿದ್ರೆ ಒಂದ್ ಸ್ವಲ್ಪ ಜಾಸ್ತಿನೇ ತುಂಬ್ಕೇಳಿ, ಹೊರಗು ಹಂಚು ಏನನ್ನು ಬಿಡದಂಗೆ ತುಂಬಿ ಎಲ್ಲದೂ ಲೆಕ್ಕ ಮಾಡ್ಕೋಬೇಕು ನಾವು. ಅವಾಗ ಬಾರ್ಡ್ರಿಗೆ ಒಂದಿಷ್ಟು ಹಲ್ಸು ಹಾಕೇಳಿ, ಹಲಸು ಆಹಾರ ಬೆಳೆ ನಮ್ಮ ಇಡೀ ಏನಾರು ಏ ಅನ್ನ ಆಹಾರ ಧಾನ್ಯಗಳೇ ನಮಗೆ ಸಿಕ್ಕಾಗಲ್ಲಪ್ಪ ಈ ವರ್ಷ ಅಂದ್ರೂ ನಮ್ಮ ಒಂದು ನಾಲ್ಕೈದು ಹಲಸಿನ ಮರಗಳಿದ್ದು ಅಂತಂದ್ರೆ ನಮ್ಮ ಕುಟುಂಬ ಸುಖವಾಗಿ ಜೀವನ ಮಾಡ್ಬೋದು.
ಸ್ವಂತ ಉಪಯೋಗಿಸ್ಕೋಬಹುದು, ಮಾರಾಟನ ಮಾಡ್ಬೋದು.
ಹಲಸಿನ ಬೀಜ, ಹ್ಮ್ ಹಲಸಿನ ಬೀಜ ಅದನ್ನ ನಾವು ರೊಟ್ಟಿ ಈ ಥರದ್ದೆಲ್ಲ ಮಾಡ್ಕೋಬಹುದು,
ಬೀಜದಲ್ಲಿ ರೊಟ್ಟಿ ಪಲ್ಯ ಮಾಡ್ಕೋಬಹುದು. ಸಬ್ಮಿಟ್ ಮಾಡ್ಬೋದು, ಸಬ್ಮಿಟ್ ಮಾಡಿ.
ಎಲ್ಲದಕ್ಕೂ ಆಗುತ್ತೆ.
ಬೈ ಪ್ರಾಡಕ್ಟ್ಸ್ ಬೇಕಷ್ಟಿದೆ,
ಹಾಗಾಗಿ ಅದಕ್ಕೆ ಒಂದಿಷ್ಟು ಏನು ನೀವು ಫಸ್ಟು ನನ್ನ ಸೇಫರ್ ಸೈಡ್ಗೆ ಹೋಗ್ಬೇಕು, ನನ್ನ ಕುಟುಂಬ ಹೆಂಗ್ ಬದುಕಬೇಕು ಅಷ್ಟು ಒಂದ್ ಒಂದ್ ಸೈಡ್ ಅದು ಫಸ್ಟ್ ಆದ್ಯತೆ ನಮ್ಮ ಕುಟುಂಬ. ಆಮೇಲೆ ಎರಡನೇ ಎರಡನೇ ಆದ್ಯತೆ ನಾನು ದುಡ್ಡು ಮಾಡೋದು. ದುಡ್ಡು ಮಾಡಕ್ ಕೊಡಿ, ಮಾಡ್ಲೇಬೇಕು. ದುಡ್ಡು ಮಾಡದೇ ಇದ್ರೆ ಹಾ ಎಲ್ಲಿ ಏನ್ ಯಾರಿಗಿಂತ ಕಡಿಮೆ ಬದುಕಬಾರ್ದು, ರೈತನೂ ಬದುಕ್ಬೇಕು.
ದುಡ್ಡು ಆಗುತ್ತೆ ಮಾಡಿದ್ರೆ. ರೈತ ರೈತ ಕೆಲಸ ಮಾಡಿದ್ರೆ ಮಾತ್ರ ಸಾಧ್ಯ.
ಹಾಗೆ
ಕಡಿಮೆ ವೆಚ್ಚದಲ್ಲಿ ಗೆಟ್ ಮಾಡಿದೆ ಸರ್ ಇದು.
ಹ್ಮ್ ಅದೇ ನಮ್ಗೇನ್
ಒಂದು
ಶ್ರಮ ಐತೆ, ಶ್ರಮ ಹಚ್ಚಿದ್ದಾರೆ.
ನಮ್ಗೆ ಏನು ಬೇರೆ ಬೇರೆ ಹಾಕಿ ಮಾಡ್ತಾರೆ ಅದೇನು ಮುಖ್ಯ ಅಲ್ಲ.
ಕೆಲಸ ಮಾಡಿ ಬೈಕ್ ಬೈಕ್ ಕೆಲಸ ಮಾಡ್ಬೇಕು ಅವ್ರು ಹೇಳ್ದಲ್ಲ.
ನಮಗೆ ಯಾವ ಗೊತ್ತಾಗುತ್ತೆ ಅದು ಯಾವ್ದು ಈಸಿ ಮತ್ತು ಕಡಿಮೆ, ಭಾರಿ ಚೆನ್ನಾಗಿದೆ, ಸಾಕು.
ಅದೇ ತುಂಬಾ ಚೆನ್ನಾಗಿ ಮಾಡಿದೆ, ಸಿಂಪಲ್ ಆಗಿ ಮಾಡಿದೆ.
ಕೆಲಸ ಮಾಡಿದ್ದಾರೆ.
ಮಾಮೂಲಿ ಲ್ಯಾಟ್ರಲ್ ಬೆಳೆನೆ.
ಕತ್ತಿಂದ ಚಾಕ್ಲೇಟು, ಬೀಡಿ, ಸಿಗರೇಟು, ಪಾನ ಎಲ್ಲದನ್ನು ತುಂಬಿರ್ತಾನೆ. ಸ್ವಲ್ಪ ಅವನೇನು ಲೋಡ್ಗಟ್ಲೆ ತುಂಬಿರಲ್ಲ, ಎಲ್ಲದನ್ನು ಸ್ವಲ್ಪ ತುಂಬಿರ್ತಾನೆ. ಅಲ್ಲಿ ಮಾರ್ಕೆಟ್ ಎಷ್ಟಾಗ್ತಾ ಇರುತ್ತೆ ಎಲ್ಲದನ್ನು ಕೇಳಿದ್ದೆಲ್ಲದೂ ಅಲ್ಲಿ ಸಿಗುತ್ತೆ.
ಎಲ್ಲದು ಸಿಗುತ್ತೆ.
ನಮಗೆ ನಮ್ ಒಂದ್ ಎಕರೆ ನಾಲ್ಕು ಎಕರೆಗೆ ನಾವು ಮಾಡಕ್ ಹೋದವರು ಗೂಡಂಗಡಿ ಕಾನ್ಸೆಪ್ಟ್ ನ ತಗೋಬೇಕು ನಮ್ಮ ಮನಸ್ಸಿಗೆ. ಆ ಗೂಡಂಗಡಿ ಕಾನ್ಸೆಪ್ಟ್ ತಗೊಂಡು ಎಲ್ಲದನ್ನು ತುಂಬ್ತಾ ಹೋಗ್ಬೇಕಲ್ಲಿ. ಅದಕ್ಕೆ ಅವನೇನ್ ಗೂಡಂಗಡಿಗೆ ವ್ಯವಸ್ಥೆ ಮಾಡ್ಕೊಂಡಿರ್ತಾನೆ, ಆ ವ್ಯವಸ್ಥೆನ ನಾವಿಲ್ಲಿ ಮಾಡ್ಕೋಬೇಕು. ಮಣ್ಣನ್ನು ಬದಲಾವಣೆ ಮಾಡ್ಕೋಬೇಕು. ಅಲ್ಲಿ ಮಣ್ಣು ಪರಿಪೂರ್ಣವಾಗಿ ನಿಸರ್ಗಕ್ಕೆ ಅನುಗುಣವಾಗಿ ಅದ್ ಕೆಲಸ ಮಾಡಂಗಿರ್ಬೇಕು. ಅದೆಲ್ಲ ಮಾಡ್ತಾ ಹೋಗ್ಬೇಕು.
ಮಣ್ಣ ಬದಲಾವಣೆ ಮಾಡೋದು ಹೆಂಗೆ? ಮಣ್ಣು ಬದಲಾವಣೆ ಅಂದ್ರೆ
ಮಣ್ಣು ಬದಲಾವಣೆನ ಪ್ರಾರಂಭದ ಹಂತದ, ಈಗ ಉದಾಹರಣೆಗೆ ಕೆಮಿಕಲ್ farming ಮಾಡಿ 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 ಮಣ್ಣು ಸತ್ತೋಗಿದೆ, ಏನೂ ಇಲ್ಲ.
ಹ್ಮ್ ಹ್ಮ್
ಅಲ್ಲಿ ಏನ್ ಮಾಡ್ಬೇಕು ಅಂತಂದ್ರೆ ಒಂದಿಷ್ಟು ಸಾವಯವದ ವಸ್ತುಗಳನ್ನ ಮಣ್ಣಿಗೆ ಸೇರಿಸ್ತಾ ಹೋಗ್ಬೇಕು. ಸಗಣಿ ಗೊಬ್ಬರ ಇರ್ಬೋದು, ಕುರಿ ಗೊಬ್ಬರ ಇರ್ಬೋದು, ಕೋಳಿ ಗೊಬ್ಬರ ಇರ್ಬೋದು, ಸೇರಿಸ್ಬೋದು.
ಹ್ಮ್ ನೀವು ಫೀಡ್ ಮಾಡ್ಬೇಕು.
ಆಮೇಲೆ ಅಲ್ಲಿಗೆ ಡಯಂಚ ಮತ್ತು ಸೆಣಬು ಮತ್ತೆ ದ್ವಿದಳ ಧಾನ್ಯ ಬೆಳೆಗಳನ್ನ ಹಾಕಿ ಅದನ್ನ ಮಣ್ಣಿಗೆ ಸೇರಿಸೋಂಥದ್ದು ಮೂರು ವರ್ಷದ ಅವಧಿ ಒಳಗಡೆಗೆ ಆ ಕೆಲಸ ಮಾಡ್ಬೇಕು.
ಹ್ಮ್ ಹ್ಮ್
ಮೂರು ವರ್ಷ ನಾವು ಕಂಪ್ಲೀಟ್ ಆ ಕೆಲಸ ಮಾಡಿದ್ವು ಅಂತಂದ್ರೆ ಮಣ್ಣು ಆಟೋಮೆಟಿಕ್ ಆಗಿ ನ್ಯಾಚುರಲ್ ಕ್ಲೈಮೇಟಿಗೆ ಕನ್ವರ್ಟ್ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ.
ಹಲೋ. ಹ್ಮ್
ಅವಾಗ ನಾವು ಬೆಳೆಗಳನ್ನು ಕಾಂಪೋಸ್ ಮಾಡ್ಬೋದು. ಇಲ್ಲ ಪ್ರಾರಂಭದಲ್ಲೇ ಮಾಡ್ತಾನೆ ಅದನ್ನ ಮಾಡ್ತಾ ಹೋಗ್ಬೋದು. ಅವಾಗ ಬೆಳೆ ನಮಗೆ ನೋಡಕ್ ಚೆನ್ನಾಗಿರಲ್ಲ, ಹಾಗಾಗಿ ಎಲ್ಲ ಅಸಹ್ಯ ಅಂತ ಕಾಣಿಸ್ತಾ ಇರುತ್ತೆ. ಬಂದವರೆಲ್ಲ ಆಡ್ಕೊಂತ ಇರ್ತಾರೆ. ಆಡ್ಕೊಂಡ್ರು ಪರವಾಗಿಲ್ಲ, ನನಗೆ ಇನ್ನೊಬ್ರದ್ದು ಅನಿಸಿಕೆ ಮುಖ್ಯ ಅಲ್ಲ ಅಂತ ಅವಾಗಲೇ ನೀವು ಸ್ಟಾರ್ಟ್ ಮಾಡಿಬಿಟ್ರೆ ಮಣ್ಣು ಬದಲಾವಣೆ ಆಗ್ತಾ ಇರುತ್ತೆ, ಮಣ್ಣಿನ ಜೊತೆನಲ್ಲಿ ಆ ಗಿಡಗಳು ಬದಲಾವಣೆ ಆಗಿ ಹೋಗ್ಬಿಡ್ತವೆ.
ಸರ್, ಗೊಬ್ಬರದಲ್ಲಿ ಯಾವುದು ಒಳ್ಳೆ ಗೊಬ್ಬರ? ದನಿ ಗೊಬ್ಬರ, ಕುರಿ ಗೊಬ್ಬರ, ಇದರಲ್ಲಿ ಎರೆಹುಳ ಗೊಬ್ಬರ?
ಅಂದ್ರೆ ಒಂದೊಂದು ಗೊಬ್ಬರದಲ್ಲಿ ಕೆಲವು ಕೆಲವು ಪೋಷಕಾಂಶಗಳು ಇರ್ತವೆ.
ಈಗ ನಮಗೆ ಬೇಗ ಚೆನ್ನಾಗ್ಬೇಕು ನೆಲ, ಯಾವ್ದು ಗೊಬ್ಬರ ಬೆಟರ್?
ಅದಕ್ಕೆ ದನಿನ್ ಗೊಬ್ಬರ ಸೂಕ್ತ.
ಸೂಕ್ತ.
ದನಿನ್ ಗೊಬ್ಬರ ಸೂಕ್ತ. ದನಿನ್ ಗೊಬ್ಬರ ಯಾಕೆ ಸೂಕ್ತ ಅಂತಂದ್ರೆ ನಿಮಗೆ ಅದು ಮಣ್ಣಿಗೆ ಮೃದುತ್ವ ತಂದುಕೊಡುತ್ತೆ.
ಹೌದು,
ಆಮೇಲೆ ಹೆಚ್ಚು ನೈಟ್ರೋಜನ್ ಇರಲ್ಲ ಇದರಲ್ಲಿ.
ದನಿ ಗೊಬ್ಬರ.
Potassium
nitrogen very danger. ಮಣ್ಣು ಕನ್ವರ್ಷನ್ ಪಿರಿಯಡ್ಗೆ ನಮಗೆ ನೈಟ್ರೋಜನ್ ವೆರಿ ಡೇಂಜರೇ, ಅದನ್ನು ನಾವು ತಿಳ್ಕೋಬೇಕು. ನೈಟ್ರೋಜನ್ ಯಥೇಚ್ಛವಾಗಿರಬಾರ್ದು. ಅವಾಗ ಏನ್ ಮಾಡ್ತೀವಿ ಅಂತಂದ್ರೆ ನಾವ್ ಇಷ್ಟನ್ನ ನಾವು ಕೊಡ್ತಾ ಹೋಗ್ತೀವಲ್ಲ, ಅವಾಗ ಮಣ್ಣು ತನ್ನಿಚ್ಚಿ ತಾನೇನೆ ಮೃದುತ್ವ ಪಡ್ಕೊಳ್ಳುತ್ತೆ. ಆಮೇಲೆ ಅದ್ರ ಉಳಿಕೆ ಅಂಶನ ತಿನ್ನೋಕ್ಕಾಗಿ ಹುಳ ಹುಪ್ಟಿಗಳ ಸಂಖ್ಯೆ ಜಾಸ್ತಿ ಆಗ್ತಾ ಹೋಗುತ್ತೆ. ಎರಡನೇದು ಕುರಿ ಗೊಬ್ಬರ, ಮೂರನೇದು ಕೋಳಿ ಗೊಬ್ಬರ. ಇವನ್ ತಗೋಬಹುದು. ಅಂದ್ರೆ ಇವ್ ಇಷ್ಟರಲ್ಲೂ ಒಂದೊಂದ್ರಲ್ಲಿ ಒಂದು ಜಾಸ್ತಿ ಇರುತ್ತೆ, ಒಂದ್ರಲ್ಲಿ ಕಡಿಮೆ ಇರುತ್ತೆ. ಹಾಗಾಗಿ ನಿಮಗೆ ಕುರಿ ಗೊಬ್ಬರದಲ್ಲಿ ನೈಟ್ರೋಜನ್ ಜಾಸ್ತಿ ಇರುತ್ತೆ, ಆ ಕುರಿ ಗೊಬ್ಬರ ಕೋಳಿ ಗೊಬ್ಬರದಲ್ಲೂ ನೈಟ್ರೋಜನ್ ಜಾಸ್ತಿ ಇರುತ್ತೆ. ಅದು ಹಾಕಿದಾಗ ಏನಾಗುತ್ತೆ ಅಂದ್ರೆ ಗಿಡ ಕಪ್ಪಾಗ್ತವೆ. ಕಾರಣ ನೈಟ್ರೋಜನ್ ಜಾಸ್ತಿ ಇರೋದ್ರಿಂದ ಕಪ್ಪಾಗ್ತವೆ.
ಇಮಿಡಿಯೇಟ್ ಆಗಿ.
ಕೋಳಿ ಗೊಬ್ಬರದಲ್ಲಿ ಅದರಲ್ಲಿ ಬಯೋಮಾಸ್ ಅಂದ್ರೆ ನಿಮಗೆ ಉಬ್ಲುದು ತಗಂತೀವಲ್ಲ ಬಾಯ್ಲರ್ ಕೋಳಿದು, ಅದರಲ್ಲಿ ಉಬ್ಲು ಇರುತ್ತಲ್ಲ, ಆ ಉಬ್ಲು ನಿಮಗೆ ಬಯೋಮಾಸ ಕನ್ವರ್ಟ್ ಆಗುತ್ತೆ ಅಲ್ಲಿ.
ಹಾ,
ಹಾಗಾಗಿ ಅದು ಉತ್ತಮನೇ.
ಇದು ಮೊಟ್ಟೆ ಮೊಟ್ಟೆ ಕೋಳಿದು
ಸರ್, ಎರೆಹುಳ ಗೊಬ್ಬರ ಬೆಟರ್ ಅಲ್ಲ ಸರ್?
ಎರೆಹುಳು ಗೊಬ್ಬರ ಯಾಕೆ ಮಾಡ್ತೀರಿ?
ಅದು ಅದೇ ಪ್ರೊಡ್ಯೂಸ್
ನಾ ಇದೇ ಆಗುತ್ತಲ್ಲ.
ಬೇಡ, ಅಲ್ಲೇನೆ
ಆಗುತ್ತೆ ಅಂತ.
ನೈಟ್ರೋಜನ್ ಜಾಸ್ತಿ ಇರುತ್ತೆ.
ನಿಮಗೆ ನೋಡಿ ಈ ತರ ಮೂರು ವರ್ಷ ನೀವು ಮೊಟ್ಟೆ ಕೋಳಿ ಇದ್ರಲ್ಲಿ ಏನಾಗುತ್ತೆ ಅಂದ್ರೆ ಉಬ್ಲು ಸಿಗಲ್ಲ, ಉಬ್ಲು ಸಿಗಲ್ಲ, ಅದು ಇರುತ್ತೆ.
ಹಾ ಸರ್, ಮೊಟ್ಟೆ ಕೋಳಿದು ಉಪ್ಪು ಸಿಗಲ್ಲ, ಬರೀ ಗ
ಬಟ್ ಅಲ್ಲಿ ಏನಾಗುತ್ತೆ ಅಂತಂದ್ರೆ ನಿಮಗೆ ಎಷ್ಟು ಪ್ರಮಾಣದ ಪೋಷಕಾಂಶ ಸಿಗುತ್ತೆ ಅಷ್ಟೇ ಪ್ರಮಾಣದ ವಿಷನೂ ಅದ್ರೊಳಗೆ ಸೇರ್ಕೊಂಡು ಬಂದಿರುತ್ತೆ.
ಹ್ಮ್ ಸೊ is not good ಹಂಗಾರೆ, ಫೀಸಬಲ್ ಅಲ್ಲ ಅದು.
ಹೌದೌದು ಹೌದೌದು.